ಬರಬ್ಬರಿ ಒಂಬತ್ತನೇ ತಾರೀಕು ಬಂದೈತಿ, ಶನಿವಾರ ಬಂದೈತಿ. ಯಾವುದು? ವಾತ್ಸಲ್ಯ ಪರ್ವ ರಕ್ಷಾಬಂಧನ. ವಿಶೇಷ ರೂಪದಾಗ ರಕ್ಷಾಬಂಧನ ಪರ್ವ ದಿವಸ ಹೇಳಿ ಪೂಜಾ ಇಲ್ಲ ಮಧ್ಯಾಹ್ನ. ಪ್ರತಿ ವರ್ಷ ಪೂಜಾ ಆಗ್ತೈತಿ, ವರ್ಷ ಪೂಜಾ ಇಲ್ಲ. ಹರ್ಯಾಗನ ಪೂಜಾ ಮಾಡೋದ, ಭಗವಂತರ ಅಭಿಷೇಕ, ಶಾಂತಿದಾರ, ಅಲ್ಲೇ ಒಂದು ಅಕಂ ವಿಷ್ಣು ಕುಮಾರ ಏವ ಕಂಪನಾಚಾರ್ಯಾದಿ ಸಪ್ತ ಶತಕ ಮುನೀಂದ್ರಭ್ಯೋ ಸ್ಥಾಪನೆ ಹಿಡ್ಕೊಂಡು ಹರಿತಕ ಅಲ್ಲಿ ಸಂಗೀತಮಯ ಪೂಜೆ ಆಗೋದು ಮಂದಿರ ಆವರಣದಾಗ. ಮಧ್ಯಾಹ್ನ ಸತ್ರದಾಗ ಹನ್ನೆರಡುವರೆ ಹಿಡ್ಕೊಂಡು ಸಾಯಂಕಾಲ ಐದೂವರೆ ಆರು ಗಂಟೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮದ. ನಿಮ್ಮ ಪಾಠಶಾಲಾ ಹುಡುಗರು ಇರ್ಬೋದು, ನಿಮ್ಮ ಶ್ರಾವಿಕ ಇರ್ಬೋದು, ಶ್ರಾವಕರು ಇರ್ಬೋದು, ಕುಮಾರಗಳು ಇರ್ಬೋದು, ನಿಮ್ಮ ನಿಮ್ಮ ಗ್ರೂಪ್ ವೈಸ್ ನಾಟಕ, ನೃತ್ಯ, ದೇಶಭಕ್ತಿ ಗೀತೆ ಇರ್ಬೋದು, ಧರ್ಮಭಕ್ತಿ ಗೀತೆ ಇರ್ಬೋದು, ಅವ್ರ ಮೇಲೆ ರೂಪಕರಣ, ನಾಟಕರಣ, ನೃತ್ಯಗಳು ಮಾಡ್ಕೊಂಡು ಬರೋದ. ಅದಕ್ಕೆ ವಿಶೇಷ ರೂಪದ ಬಹುಮಾನ ಕೊಡ್ಲಾಗ್ತದ. ಇಲ್ಲಿ ಅದ್ರ ಕಾರ್ಯಕ್ರಮ ನಿಯೋಜನೆ ಮಾಡ್ತದೆ, ಗೊತ್ತಾಯ್ತಲ್ಲ? ಮತ್ತು ರವಿವಾರ ದಿವಸ ಸ್ಪೆಷಲ್ ಟೈಮ್ ತಗೊಂಡ ಮಧ್ಯಾಹ್ನ ಪೂಜಾ ಒಂದಿಟ್ಕೊಳ್ಳೋಣ. ಅಂದ್ರೆ ಅದ್ರ ನಿಮಿತ್ತ ಶನಿವಾರ ಅನುಕೂಲ ನಮ್ಮ ಸಮಯ ಹೆಚ್ಚ ಹುಡುಗರು ಮನೋರಂಜನೆ ಕೊಡುವ ಸಲುವಾಗಿ ರವಿವಾರ ಒಂದ್ ದಿವಸ ನಿಮಗೆ ಮತ್ತೆ ಸುಟ್ಟಿ ಇರ್ತೈತಿ. ಮರುದಿವಸ ರವಿವಾರ ಐತಿ, ಅದೇ ಒಂದು ಕಾರ್ಯಕ್ರಮ ರವಿವಾರ ಮಧ್ಯಾಹ್ನ ಒಂದು ಗಂಟೆಯಿಂದ ಸ್ಟಾರ್ಟ್ ಮಾಡೋಣ. ಜೈ ಗುರು ಪ್ರಭಾವನಾ ಅಂಗಕ್ಕೆ.